ಅಲ್ಲಲ್ಲ, ಕಾಂಗ್ರೆಸ್ ಪಾರ್ಟಿಯವ್ರಿಗೆ ದೇಶದ ವಿದೇಶದಲ್ಲಿ ಹೋಗಿ ರಾಹುಲ್ ಗಾಂಧಿ ದೇಶದ ಒಟ್ಟು ಇನ್ಸ್ಟಿಟ್ಯೂಷನ್ಗಳ ಬಗ್ಗೆ, ಸಂವಿಧಾನಿಕ ಸಂಸ್ಥೆಗಳ ಬಗ್ಗೆ, ದೇಶದ ವಿರುದ್ಧವಾಗಿ ದೇಶದ್ರೋಹಿಗಳ ಜೊತೆಗೆ, ಭಾರತದ ವಿರೋಧಿಗಳ ಜೊತೆಗೆ ಅಲ್ಲೇ ಭೇಟಿಯಾಗಿ ಮಾತುಕತೆ ನಡೆಸೋದು ಮತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ ಅನ್ನೋ ರೀತಿ ಮಾತನಾಡುವಂಥದ್ದೇನಿದೆ, ಯಾರು ಎಮರ್ಜೆನ್ಸಿ ಹಾಕಿ ಇವತ್ತಿಗೂ ಸಹಿತ ಒಂದು ಸರ್ತೆ ನಾಮಕೆ ವಾಸ್ತೆ ಖರ್ಗೆ ಅವ್ರನ್ನ ಅಧ್ಯಕ್ಷ ಮಾಡಿದ್ಬಿಟ್ರೆ ತಮ್ಮ ವಂಶ ಪಾರಂಪರ್ಯವಾಗಿ ತಾವೇ ಪ್ರಧಾನಮಂತ್ರಿಗಳಾಗಿ. ಈಗ ಹೇಳಿ ಅವರು, ನಾವು ಸರ್ಕಾರ ಬಂದರೆ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗೋದಿಲ್ಲ, ಖರ್ಗೆ ಆಗ್ತಾರಂತ ಹೇಳಿ ಅವರು. ಯಾವುದೇ ಪ್ರಜಾಪ್ರಭುತ್ವ ಇಲ್ಲದ ಪಾರ್ಟಿ ಪ್ರಜಾಪ್ರಭುತ್ವದ ಬಗ್ಗೆ ಸುಳ್ಳು ಆರೋಪಗಳನ್ನು ಮಾಡಿ ತಾವು ಗೆದ್ದಾಗ ಇಲೆಕ್ಷನ್ ಕಮಿಷನ್ನು, ತಾವು ಗೆದ್ದರೂ ಇಲೆಕ್ಷನ್ ಕಮಿಷನ್ ಬಗ್ಗೆ ಮಾತಾಡ್ತಾರೆ. ಹಿಮಾಚಲ ಪ್ರದೇಶದಲ್ಲಿ, ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ ಅನೇಕ ಕಡೆ, ಮೂರ್ನಾಲ್ಕು ಕಡೆ ಅವರು ಮತ್ತು ವಿರೋಧ ಪಕ್ಷದವರು ಗೆದ್ದಿದ್ದಾರೆ, ಆದರೂ ಮಾತಾಡ್ತಾರೆ. ಇದು ಒಂದು. ಅದೇ ರೀತಿಯಾಗಿ ಇವತ್ತು ಚೀಫ್ ಜಸ್ಟಿಸ್ ಅವ್ರ ಮನೆಗೆ ಅವ್ರು ಕರೆದ ಒಂದು ಧಾರ್ಮಿಕ ಕಾರ್ಯಕ್ರಮ, ಅದು ವೈಯಕ್ತಿಕ ಸೋಷಿಯಲ್ ಕಾರ್ಯಕ್ರಮ, ಅದು ಅದರಲ್ಲಿ ಹೋಗಬಾರ್ದಂತೇನಿದೆ? ಅಂದರೆ ಕಾಂಗ್ರೆಸ್ ಪಾರ್ಟಿಗೆ ಇಫ್ತಿಯಾರ್ ಕೂಟ ನಡೀತದೆ, ಇಫ್ತಿಯಾರ್ ಕೂಟಕ್ಕೆ CJ ಬಂದರೆ ನಡೀತದೆ, ಗಣಪತಿಗೆ CJ ಆಹ್ವಾನ ಕೊಟ್ಟರೆ ನಡೆಯಲ್ಲ. ಇದೆಂಥ ನ್ಯಾಯ ಇದೆ? ಅಂದ್ರೆ ನಿಮಗೆ ನಿಮ್ಮ ವೋಟ್ ಬ್ಯಾಂಕಿಗೆ ಅನುಕೂಲ ಆಗುವಂಥದ್ದು ಇದ್ರೆ ಇಫ್ತಿಯಾರ್ ಕೂಟ ಆದ್ರೆ ಅಲ್ಲೇ ಮನಮೋಹನ್ ಸಿಂಗ್ ಇದ್ದರೆ ಎರಡೂ ನಡೀತದೆ. ಮೋದಿಯವರು ಹೋಗಿ ಅವರು ಆಹ್ವಾನ ಕೊಟ್ಟಿದ್ದರು, ಅಲ್ಲಿ ಹೋಗಿ ಒಂದು ನಮಸ್ಕಾರ ಮಾಡಿ ಬಂದ್ರೆ, ಪೂಜೆ ಮಾಡಿ ಬಂದ್ರೆ ಇದು ನಿಮಗೆ ಇದು ಎಲ್ಲದಕ್ಕಿಂತ ಹೆಚ್ಚಾಗಿ CJ ಮೋದಿಯವರ ವಿಷಯದಕ್ಕಿಂತ ಹೆಚ್ಚಾಗಿ ಗಣಪತಿ ಪೂಜೆಯನ್ನು ಮಾಡಿದ್ದಕ್ಕೆ ಕಾಂಗ್ರೆಸ್ ಪಾರ್ಟಿ ವಿರೋಧ ಮಾಡ್ತಾಯಿದೆ.
ಸರ್, ಈಗ ನೆಲಮಂಗಲ ವಿಚಾರದಾಗ ಗಣಪತಿ ಕೂರಿಸಿದವರನ್ನ ನಾಗಮಂಗಲ A1 ಆರೋಪಿಯನ್ನು ಮಾಡಿದ್ದಾರೆ ಸರ್.
ನಾಗಮಂಗಲ ಅಲ್ಲ, ಅದೇ ಹೇಳಿದ್ದೆ ನಾನು. ಈಗ ಕಾಂಗ್ರೆಸ್ ಪಾರ್ಟಿ ಹಿಂದೂ ವಿರೋಧಿ ಪಾರ್ಟಿ ಇದೆ. ಅಲ್ಲಿ ನಿನ್ನೆನೂ ನಮ್ಮ ಎಲ್ಲ ಇವರು ಹೋಗಿ ಬಂದಿದ್ದಾರೆ. ಗಣಪತಿ ಪರ್ಮಿಷನ್ ತೊಗೊಂಡು ಕೂಡಿಸಿದ್ದಾರೆ, ಮೆರವಣಿಗೆ ಪರ್ಮಿಷನ್ ಸಹಿತ ಆಗಿದೆ. ಇದರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಎಲ್ಲರೂ ಹೋಗಿ ಬಂದಿದ್ದಾರೆ. ನಾವು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತೀವಿ ಮತ್ತು ಅಲ್ಲಿ SPಗೂ ನಾನು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೀನಿ. ರಾಜಕೀಯ ಒತ್ತಡಕ್ಕೊಳಗಾಗಿ ಇಂಥೆಲ್ಲ ಹುಚ್ಚುಚ್ಚಾರ ಮಾಡೋದನ್ನು ಬಂದ್ ಮಾಡ್ರಿ ಅನ್ನೋದು ಸ್ಪಷ್ಟ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಜಮೀರ್ ಅಹಮದ್ ಒಂದು ಮಾತು ಹೇಳ್ತಾರೆ, ಏನೋ ಆ ಪ್ರಾರ್ಥನೆ ನಡೆಯುವಂಥ ಸಂದರ್ಭದಲ್ಲಿ ಈ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ಇದ್ದಕ್ಕೆ ಈ ಒಂದು ಘಟನೆ ನಡೆದಿದೆ.
ಯಾವುದೇ ರೀತಿಯಾದಂಥ ಅದು ಪ್ರಶ್ನೆ ಇಲ್ಲ. ಮತ್ತು ಮಸೀದಿ ಇರೋದು ರಸ್ತೆದಾಗ, ಅಲ್ಲಿ ಅಡ್ಡಾಡೋದು ಬೇಡ್ರಿ, ಅಲ್ಲಿ ಅಲ್ಲೇ ನೀವು ವಾದ್ಯಗಳನ್ನು ಬಾರಿಸ್ಬೇಡ್ರಿ ಅಂತಂದ್ರೆ ಇದನ್ನು ಇವರು ಪಾಕಿಸ್ತಾನ ಮಾಡಕ್ಕೆ ಹೊರಟಿದ್ದಾರೆ ಇವರು. ಈ ರೀತಿ ಎಲ್ಲ ನಡೆಯೋದಿಲ್ಲ. ಇದಕ್ಕೆ ತೀವ್ರವಾದಂಥ ವಿರೋಧವನ್ನು ನಾವು ಮಾಡ್ತೀವಿ.